ನಮಸ್ತೆ.
ಆಗಿರ್ತಂತ BZ Zameer Ahmed Khan ಸಾಹೇಬರು ಹುಟ್ಟಿದಬ್ಬ ಆಚರಣೆ ಮಾಡ್ಕೊಂತ ಇದ್ದಾರೆ. ಅವ್ರ ಬಗ್ಗೆ ಹೇಳಿ ಅಣ್ಣ.
ನಮ್ಮ ನಾಯಕರು BZ Zameer Ahmed Khan ಸಾಹೇಬ್ರು, ಅವ್ರು ಮಾಡಿರೋದು ಒಳ್ಳೆ ಕೆಲಸ ಎಷ್ಟ್ ಮಾಡಿದಾರಂತ ನನ್ಗೂ ಗೊತ್ತಿಲ್ಲ. Done so many good works. ಅವರು ಒಬ್ರು ನಂಗೆ ಅಂಕಲ್ ಅಲ್ಲ, ನಂಗೆ ಒಬ್ಬ ಸ್ವಂತ ಮಗನ್ ತರ ಪ್ರೀತಿಸ್ತಾರೆ. ನಂಗೆ ಹಂಗೆ ಹೆಲ್ಪ್ ಮಾಡಿದ್ದಾರೆ. ನನಗೆ ಪಾಲಿಟಿಕ್ಸ್ ಅಲ್ಲೂ ನಿಮ್ಗೆ ಇದ್ ಮಾಡ್ತೀನಿ, ಹೆಲ್ಪ್ ಮಾಡ್ತೀನಿ ಅಂತ. And I am following him. ಅವ್ರು ಮಾಡಿರೋದ್ ಕೆಲಸಗಳನ್ನ ನಾನು ಅದು ನೋಡ್ಬಿಟ್ಟು ಕಲಿಬಿಟ್ಟು ಆ ತರಾನೇ ಮಾಡ್ಬೇಕು, ಆ ತರಾನೇ ಬಡವ್ರನ್ನ ಹೆಲ್ಪ್ ಮಾಡ್ಬೇಕು ಅಂತ ನಂಗೆ ಆಸೆ. ಅವ್ರು ಮಾಡಿರೋದು ಬಡವ್ರಿಗೆ ಹೆಲ್ಪ್ ಯಾರು ಬೇರೆ ಅವ್ರು ಮಾಡಿಲ್ಲ. ಆ ಸಹಾಯ ಅವ್ರು ಮಾಡಿರೋದು ಮನ್ಸಿಂದ ಮಾಡ್ತಾರೆ. ಸುಮ್ನೆ ಪಾಲಿಟಿಕ್ಸ್ಗೋಸ್ಕರ ಹಂಗೆ ಹಿಂಗೆ ಅಂತ ಎಲ್ಲ ಮಾಡಲ್ಲ, ಮನ್ಸಿಂದ ಮಾಡ್ತಾರೆ. ಆ ಮಗುಗೆ ಎಜುಕೇಶನ್ ಅಂದ್ರೆ ಎಜುಕೇಶನ್ ದುಡ್ಡು ಕೊಡ್ತಾರೆ, ಅವ್ರಿಗೆ ಊಟ ಇಂದ ಎಲ್ಲ ಅವ್ರು ನೋಡ್ಕೋತಾರೆ. ಯಾವ ಒಂದು ಬಡವ ಇರ್ಲಿ, ಯಾರಾದ್ರೂ ಇರ್ಲಿ, ಅವ್ರಿಗೆ ಬೇರೆ ತರ ಒಂದು ಟ್ರೀಟ್ ಮಾಡಲ್ಲ ಅವರು. ರಿಯಲಿ ಹೇಳಿದ್ರೆ ಒಂದು ಗೋಲ್ಡನ್ ಹಾರ್ಟ್ ಅವರು.
ನಿಮ್ಮ ಪ್ರಕಾರ ಜಮೀರ್ ಅಹಮದ್ ಅವ್ರನ್ನ ಯಾವ ರೀತಿ ನೋಡ್ತೀರಾ ನೀವು?
ನಾನು ನಮ್ಮ ಲೀಡರ್ ಅವರು, ಅವ್ರಿಗೆ ನಾನು ಫಾಲೋ ಮಾಡೋದು, ನಾನು ಫಾಲೋ ಮಾಡ್ತೀನಿ. ನನ್ಗೆ ಒಬ್ರು ರೋಲ್ ಮಾಡೆಲ್ ತರ ಅವರು, is my role model. ಅವ್ರ ತರ ಹೆಲ್ಪ್ ಮಾಡ್ಬೇಕು ಜನರಕ್ಕೆ, ಅವ್ರ ತರ ಆಗ್ಬೇಕು, ಅವ್ರ ತರ ಒಂದು ಸೋಷಿಯಲ್ ವರ್ಕ್ ಮಾಡ್ಬೇಕು, ಸೋಷಿಯಲ್ ಆಕ್ಟಿವಿಟಿ ಮಾಡ್ಬೇಕು, ಬಡವ್ರನ್ನ ಹೆಲ್ಪ್ ಮಾಡ್ಬೇಕು, ಎಲ್ಲಾರನ್ನ ಒಂದೇ ರೀತಿಯಲ್ಲಿ ನೋಡ್ಬೇಕು ಅಂತ ಆಸೆ.
ಸರ್, ಇವಾಗ ಅವರು BZ Zameer Ahmed Khan ಸಾಹೇಬರು ಅವ್ರ ಮಗ ಬಂದು ಸಿನಿಮಾ ಕ್ಷೇತ್ರದಲ್ಲಿ ಒಂದು ಬನಾರಸ್ ಅಂತ ಸಿನಿಮಾ ಬಂತು, ಅದರೆಲ್ಲ ಒಳ್ಳೆ ಹೆಸರು ಬಂತು. ಕೆಲವೊಂದು ಜನ ಏನ್ ಹೇಳ್ತಾರೆ, ಸಿನಿಮಾ ರಂಗದಲ್ಲೇ ಇಂಪ್ರೂವ್ಮೆಂಟ್ ಆಗಿ ಅಂತಾರೆ. ಇನ್ ಕೆಲವೊಂದು ಜನ ಒಂದು ಪಾಲಿಟಿಕ್ಸ್ ಬರ್ಲಿ ಅಂತ ಹೇಳ್ತಾರೆ. ನೀವು ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನೋಡಿ, ಜೈದ್ ಭಾಯ್ ಅವ್ರದ್ದು ಅವ್ರು ಮಾತಾಡ್ತಾರೆ, ನಾನು ಅದ್ರ ಬಗ್ಗೆ ಮಾತಾಡೋದು ಸರಿ ಇಲ್ಲ. ಅವ್ರು ಮಾತಾಡ್ತಾರೆ, ಅವ್ರಿಗೆ ಸಿನಿಮಾ ಹೋಗ್ಬೇಕು, ಪಾಲಿಟಿಕ್ಸ್ ಅವ್ರಿಗೆ ಯಾವ ಇಷ್ಟ ಆಗುತ್ತೆ ಅವ್ರು ಮಾಡ್ಲಿ.
ಅಲ್ಲ, ಕೆಲವೊಂದು ಜನ ಸಿನಿಮಾದಲ್ಲಿ ಇಂಪ್ರೂವ್ಮೆಂಟ್ ಆಗಿ ಅಂತಾರೆ.
ಇಲ್ಲ, ಅವ್ರು ಯಾವ್ದ್ ರೀತಿ ಅವ್ರಿಗೆ ಇಷ್ಟ ಆಗತ್ತೆ ಅದ್ ಮಾಡ್ಲಿ ಅವರು. ನೋಡಿ, ನನಗೆ ನನ್ ಪ್ರಕಾರ ನನ್ಗೇನೋ ಇಷ್ಟ ಇರುತ್ತೆ, ಅದ್ ನಾನ್ ಮಾಡ್ತೀನಿ. ಅವ್ರಿಗೇನ್ ಇಷ್ಟ ಇರುತ್ತೆ ಅವ್ರು ಅದ್ ಮಾಡ್ತಾರೆ ಅಲ್ವಾ ಎಲ್ಲ.
ಸರ್, ನಿಮ್ಮ ಹೆಸರು ಏನಾಗಿದೆ ಸರ್?
ನಾನ್ ಸರ್ದಾರ್ ಶಹಾನ್ ಖಾನ್, ನಾನ್ ಸರ್ಫರಾಜ್ ಖಾನ್ ಅವ್ರ ಮಗ.